ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎಂಬತ್ತೈದನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸುವುದು ಹೇಗೆ ಅನ್ನುವುದನ್ನು ಕಲಿಯೋಣ, ಸರಿನಾ? ಮೊದಲಿಗೆ ನಾನು ನಿಮಗೆ ಸ್ಟ್ರಕ್ಚರ್ಗಳನ್ನು ಹೇಳಿಕೊಟ್ಟು ಆಮೇಲೆ ಉದಾಹರಣೆ ವಾಕ್ಯಗಳನ್ನು ತೆಗೆದುಕೊಂಡು ನಿಮಗೆ ವಾಕ್ಯದ ಅರ್ಥವನ್ನು ಹೇಳ್ಕೊಡ್ತೇನೆ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ is, am, R ಈ ಮೂರರಲ್ಲಿ ಒಂದು ಬರ್ತದೆ. ಈ ಮೂರರಲ್ಲಿ ಯಾವುದು ಬರ್ತದೆ ಅನ್ನೋದಕ್ಕೆ ನಮಗೆ ಆಬ್ಜೆಕ್ಟ್ ಸಿಂಗ್ಯುಲರ ಪ್ಲೂರಲ ಇದೆಲ್ಲ ಬೇಕಾಗ್ತದೆ. ಹಾಗಾಗಿ ಇದಕ್ಕೆ ತಕ್ಕನಾಗಿ ಇದನ್ನು ಸೆಲೆಕ್ಟ್ ಮಾಡಿ ಆಮೇಲೆ ಬೀಯಿಂಗ್ ಹಾಕಿ ವರ್ಬಿನ ಮೂರನೇ ರೂಪ ಹಾಕಬೇಕಾಗ್ತದೆ, ಸರಿನಾ? ಇಲ್ಲಿ ಮೊದಲು ಆಬ್ಜೆಕ್ಟ್, ಆಮೇಲೆ is, am, R ಇವು ಮೂರರಲ್ಲಿ ಒಂದು, ಆಮೇಲೆ ಬೀಯಿಂಗ್, ಆಮೇಲೆ ವರ್ಬಿನ ಮೂರನೇ ರೂಪ. ಉದಾಹರಣೆಗೆ the rules are being violated, ನಿಯಮಗಳನ್ನು ಉಲ್ಲಂಘಿಸಲಾಗುತ್ತಿದೆ. The rules are being violated, ಆಯಿತಾ? ಈಗ ಇಲ್ಲಿ ನೋಡಿ, the rules ಅಂತ ಬಂತು, ಇದು ಆಬ್ಜೆಕ್ಟ್. ರೂಲ್ಸ್ ಏನಿದು? ಪ್ಲೂರಲ್ ಅಲ್ವಾ, ಬಹುವಚನ, ಹಾಗಾಗಿ ಆರ್ ಅನ್ನು ಬಳಸಿದ್ದೇವೆ. The rules are, ಆಮೇಲೆ ಬೀಯಿಂಗ್, ಬೀಯಿಂಗ್ ಬಂತು, ಆಮೇಲೆ ವೈಲೇಟೆಡ್ ವರ್ಬಿನ ಮೂರನೇ ರೂಪ. The rules are being violated, ನಿಯಮಗಳನ್ನು ಉಲ್ಲಂಘಿಸಲಾಗುತ್ತಿದೆ. ಈ ಥರ ಯಾರಿಂದ ಗೊತ್ತಿಲ್ಲ, ಎಲ್ಲರಿಂದನೂ ಇರ್ಬೋದು, ಕೆಲವರಿಂದನೂ ಇರ್ಬೋದು, ಅಗತ್ಯ ಇಲ್ಲ ಇಲ್ಲಿ, ಸರಿನಾ? ಇನ್ನು ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ is, am, R ಬಂದು not being ಬಂದು ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ the rules are not being violated, ನಿಯಮಗಳನ್ನು ಉಲ್ಲಂಘಿಸಲಾಗುತ್ತಿಲ್ಲ. The rules ಬಂತು ಇಲ್ಲಿ ಆಬ್ಜೆಕ್ಟ್, ಆಮೇಲೆ ಆರ್ ಬಂತು, ಯಾಕೆ ರೂಲ್ಸ್ ಪ್ಲೂರಲ್ ಅದಕ್ಕೆ ಆರ್ ಬಂತು, not being ಬಂತು, not being ಬಂತು, ಆಮೇಲೆ ವೈಲೇಟೆಡ್ ವರ್ಬಿನ ಮೂರನೇ ರೂಪ ಬಂತು, ಸರಿನಾ? ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು is, am, R ಇವುಗಳಲ್ಲಿ ಒಂದು ಬರಬೇಕು, ನೆಕ್ಸ್ಟ್ ಆಬ್ಜೆಕ್ಟ್, ಆಮೇಲೆ ಬೀಯಿಂಗ್, ಆಮೇಲೆ ವರ್ಬಿನ ಮೂರನೇ ರೂಪ, ಸರಿನಾ? ಉದಾಹರಣೆಗೆ are the rules being violated, ನಿಯಮಗಳನ್ನು ಉಲ್ಲಂಘಿಸಲಾಗುತ್ತಿದೆಯೇ? ಆರ್ ಬಂತು ಮೊದಲು, ಆಮೇಲೆ the rules object ಬಂತು, ಬೀಯಿಂಗ್ ಬಂತು, ವೈಲೇಟೆಡ್ ವರ್ಬಿನ ಮೂರನೇ ರೂಪ, ಸರಿನಾ?
ನೆಗೆಟಿವ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು is, am, R ಅಲ್ಲಿ ಒಂದು ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not being ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, are the rules not being violated? ನಿಯಮಗಳನ್ನು ಉಲ್ಲಂಘಿಸಲಾಗುತ್ತಿಲ್ಲವೇ? ಈ ಥರ. ಸರಿನಾ? ಆರ್ ಬಂತು, ಆರ್ ಬಂತು, the rules object ಬಂತು, not being not being ಬಂತು, ವೈಲೇಟೆಡ್ ವರ್ಬಿನ ಮೂರನೇ ರೂಪ ಬಂತು. ಸರಿನಾ? ಈ ನಾಲ್ಕು ಸೆಂಟೆನ್ಸ್ ಸ್ಟ್ರಕ್ಚರ್ಸ್. ಇನ್ನು ನಿಜವಾಗಿಯೂ is, am, R ಬಂದು ಬೀಯಿಂಗ್ ಬಂದು ವರ್ಬಿನ ಮೂರನೇ ರೂಪ ಬಂದಾಗ ಕನ್ನಡದಲ್ಲಿ ಲ್ಪಡುತ್ತಿದೆ ಅಂತ ಸೇರ್ಕೊಳ್ತದೆ ಅಥವಾ ಬರ್ತದೆ. ಇದು ಬಂದಾಗ ಕನ್ನಡದಲ್ಲಿ ಲ್ಪಡುತ್ತಿದೆ ಅನ್ನೋದು ಬರ್ತದೆ. ಉದಾಹರಣೆಗೆ, he is reading a book, ಇದು ಆಕ್ಟಿವ್ ವಾಯ್ಸ್ ಆಯ್ತಾ? ಅವನು ಪುಸ್ತಕ ಓದುತ್ತಿದ್ದಾನೆ. He is reading a book. A book is being read by him ಅಂದರೆ ಅವನಿಂದ ಒಂದು ಪುಸ್ತಕ ಓದಲ್ಪಡುತ್ತಿದೆ ಅಂತ. ನೋಡಿ, ಲ್ಪಡುತ್ತಿದೆ, ಲ್ಪಡುತ್ತಿದೆ ಬಂತು. A book is being read by him, ಇದು ಆಕ್ಟಿವ್ ವಾಯ್ಸ್. ಇದೇ ವಾಕ್ಯದ ಪ್ಯಾಸಿವ್ ವಾಯ್ಸ್ ಇದು. ಅ ಬುಕ್ ಬಂತು ಮೊದಲು ಆಬ್ಜೆಕ್ಟ್, ಆಮೇಲೆ ಈಸ್ ಬಂತು. ಈಸ್ ಯಾಕೆ ಬಂತು? ಬುಕ್ ಸಿಂಗ್ಯುಲರ್, ಅದಕ್ಕೆ ಈಸ್ ಬಂತು. ಆಮೇಲೆ ಬೀಯಿಂಗ್ ಬಂತು, ಆಮೇಲೆ ವರ್ಬಿನ ಮೂರನೇ ರೂಪ ಬಂತು. A book is being read by him. ಆದರೆ ನಾವು ಲ್ಪಡುತ್ತಿದೆ ಅನ್ನೋದನ್ನು ಹೇಳೋದಿಲ್ಲ ಅಲ್ವಾ? ನಾವೇನು ಹೇಳ್ತೇವೆ? ಅವನಿಂದ ಒಂದು ಪುಸ್ತಕ ಓದಲಾಗುತ್ತಿದೆ ಅಂತೇಳಿ ಹೇಳ್ತೇವೆ ಅಲ್ವಾ? ಹಾಗಾಗಿ ನಾವು ಲಾಗುತ್ತಿದೆ ಅನ್ನೋದನ್ನು ಬಳಸ್ತೇವೆ ಮಾತನಾಡುವಾಗ, ಪಡುತ್ತಿದೆ ಅನ್ನೋದನ್ನು ಬಳಸೋದಿಲ್ಲ. ಸರಿನಾ? ಇನ್ನೊಂದು ಉದಾಹರಣೆ, is the food being cooked ಅಂದರೆ ಆಹಾರ ಬೇಯಿಸಲ್ಪಡುತ್ತಿದೆಯೇ ಅಂತ ನಿಜವಾಗಿಯೂ ಆದರೆ ನಾವು ಈ ಥರ ಹೇಳುವುದಿಲ್ಲ. ನಾವೇನು ಹೇಳ್ತೇವೆ? ಆಹಾರವನ್ನು ಬೇಯಿಸಲಾಗುತ್ತಿದೆಯೇ ಅಂತ ಹೇಳಿ ಕೇಳ್ತೇವೆ. ಸರಿನಾ? ಲಾಗುತ್ತಿದೆ ಅನ್ನುವುದು ಕನ್ನಡದಲ್ಲಿ ನಾವು ಸಾಮಾನ್ಯವಾಗಿ ಬಳಸುವಂಥದ್ದು. ಸರಿನಾ? ಈಗ ಆಕ್ಟಿವ್ ವಾಯ್ಸ್ನಲ್ಲಿ is, am, R ಬಂದು ವರ್ಬಿನ I N G ರೂಪ ಬಂದರೆ ಅದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರ್ತದೆ. ಆಯ್ತಾ? ಈ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಿನ ಆಕ್ಟಿವ್ ವಾಯ್ಸ್ ವಾಕ್ಯವನ್ನು ಪ್ಯಾಸಿವ್ ವಾಯ್ಸ್ಗೆ ಬದಲಾಯಿಸಬೇಕಿದ್ರೆ is, am, R ಆದಮೇಲೆ ಬೀಯಿಂಗ್ ಹಾಕಿ ವರ್ಬಿನ ಮೂರನೇ ರೂಪ ಬಳಸಬೇಕು. ಆಯ್ತಾ? ಹಾಗಾಗಿ ಆಕ್ಟಿವ್ ವಾಯ್ಸ್ನಲ್ಲಿ ಇದಿದ್ರೆ ಪ್ಯಾಸಿವ್ ವಾಯ್ಸ್ನಲ್ಲಿ ಇದು ಬಳಸಬೇಕಾಗ್ತದೆ. ಆಯ್ತಾ? ಉದಾಹರಣೆಗಳನ್ನು ನೋಡೋಣ.
She is singing songs ಅಂದರೆ ಅವಳು ಹಾಡು ಹೇಳ್ತಾ ಇದ್ದಾಳೆ. ಇದು ಆಕ್ಟಿವ್ ವಾಯ್ಸ್, ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ಯಾಕೆ ಈಸ್ ಬಂತು ಇಲ್ಲಿ, ಈಸ್ ಬಂತು, ಆಮೇಲೆ ವರ್ಬಿನ I N G ರೂಪ ಬಂತು, singing. She is singing songs, present continuous tense, active voice. ಇನ್ನು ಇದನ್ನು ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸಬೇಕಿದ್ರೆ ಈ ರೂಪಕ್ಕೆ ಹಾಕಿದ್ರೆ ಆಯ್ತು. Songs are being sung by her. ನೋಡಿ, ಇಲ್ಲಿ ಆಬ್ಜೆಕ್ಟ್ ಇದ್ದದ್ದು ಇಲ್ಲಿ ಸಬ್ಜೆಕ್ಟ್, ಆದರೆ ನಿಜವಾಗಿಯೂ ಇದು ಆಬ್ಜೆಕ್ಟ್ ಆಯ್ತಾ. Songs are being sung by her. ನೋಡಿ, ಸಾಂಗ್ಸ್ ಬಂದಿದೆ, ಹಾಗಾಗಿ ಆರ್ ಬಳಸಿದ್ದೇವೆ. ಇಲ್ಲಿ ನೀವು ಈಸ್ ಬಳಸಿದ್ದೀರಿ ಅಂತ ಹೇಳಿ ಇಲ್ಲಿ ಈಸ್ ಬಳಸಲಿಕ್ಕಿಲ್ಲ, ತಪ್ಪದು. ಈ ಆರ್ ಅನ್ನುವುದು ಏನು ನೀವು ಸೆಲೆಕ್ಟ್ ಮಾಡ್ತೀರಿ ಅದ್ರ ಅದು ಇದರ ಪ್ರಕಾರ ಇರಬೇಕು. ಇಲ್ಲಿ ಸಾಂಗ್ಸ್ ಅನ್ನುವಂಥದ್ದು ಪ್ಲೂರಲ್, ಹಾಡುಗಳು ಪ್ಲೂರಲ್, ಬಹುವಚನ, ಹಾಗಾಗಿ ಇಲ್ಲಿ ಆರ್ ಬಂದಿದೆ. ಸಾಂಗ್ಸ್ ಆರ್, ಆರ್ ಆಮೇಲೆ ಬೀಯಿಂಗ್, ಬೀಯಿಂಗ್ ಆಮೇಲೆ ವರ್ಬಿನ ಮೂರನೇ ರೂಪ ಸಂಗ್. ಸಿಂಗ್ ಏನು ವರ್ಬಿನ ಮೊದಲ ರೂಪ, ಸಂಗ್ ವರ್ಬಿನ ಮೂರನೇ ರೂಪ. Songs are being sung by her. ಸರಿನಾ? ಹೀಗೆ ಇದು present continuous tense active voice, present continuous tense passive voice. Next ಉದಾಹರಣೆ, we are buying tickets. Tickets are being bought by us. ನೋಡಿ, we are buying, are ವರ್ಬಿನ ing I N G, we are buying active voice. ಇದು passive voice. Tickets are being bought by us. ನೋಡಿ, ಟಿಕೆಟ್ಸ್ ಈ ವಾಕ್ಯದ ಆಬ್ಜೆಕ್ಟ್ ಇಲ್ಲಿ ಬಂತು. ಟಿಕೆಟ್ಸ್ are being, R ಯಾಕೆ ಬಂತು? ಟಿಕೆಟ್ಸ್ ಪ್ಲೂರಲ್, ಅದಕ್ಕೆ ಆರ್ ಬಂತು. ಆಮೇಲೆ ಬೀಯಿಂಗ್, ಬೀಯಿಂಗ್, ಆಮೇಲೆ ಬಾಟ್ ವರ್ಬಿನ ಮೂರನೇ ರೂಪ. Tickets are being bought by us. ಸರಿಯಾ? Next, you are not speaking the truth, active voice. ನೋಡಿ, ಆರ್ ಬಂತು, not negative ವಾಕ್ಯ ಅಷ್ಟೇ, ಸ್ಪೀಕಿಂಗ್ ವರ್ಬಿನ I N G ರೂಪ ಬಂತು. You are not speaking the truth, ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನ ಆಕ್ಟಿವ್ ವಾಯ್ಸ್ ವಾಕ್ಯ. ಇನ್ನು ಪ್ಯಾಸಿವ್ ವಾಯ್ಸಿಗೆ ಹಾಕುವಾಗ the truth is not being spoken by you ಅಂತ ಆಗ್ತದೆ. The truth, the truth ಏಕವಚನ, is not being spoken by you. Speak ಮೊದಲನೇ ರೂಪ, ಸ್ಪೋಕನ್ ಮೂರನೇ ರೂಪ.
ಆಯ್ತಾ? ಇನ್ನೊಂದು ಉದಾಹರಣೆ, Are you teaching him? Are you teaching him ಏನಿದು ಪ್ರಶ್ನೆ ಇದು. ಇದು ಆಕ್ಟಿವ್ ವಾಯ್ಸ್ನಲ್ಲಿ ಉಂಟು, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ನಿಮ್ಗೆ ಗೊತ್ತುಂಟು ಈ ವಾಕ್ಯ ರಚಿಸಲಿಕ್ಕೆ ಅಲ್ವಾ? ಇದು passive voice. Is he being taught by you? Is he being taught by you? ನೋಡಿ, ಈಸ್ ಯಾಕೆ ಬಂತಂದ್ರೆ ಇಲ್ಲಿ ಹಿ ಬಂತು, ಅದಕ್ಕೆ. Is he being taught by you, ಇದು ಪ್ಯಾಸಿವ್ ವಾಯ್ಸ್, ಸರಿನಾ? ಹೀಗೆ is M R ಬಂದು ವರ್ಬಿನ I N G ರೂಪ ಬಂದ present continuous tense active voice ವಾಕ್ಯಗಳನ್ನು is M R ಬಳಸಿ, ಬೀಯಿಂಗ್ ಬಳಸಿ, ವರ್ಬಿನ ಮೂರನೇ ರೂಪ ಬಳಸಿ ನಾವು ಪ್ಯಾಸಿವ್ ವಾಯ್ಸ್ ಮಾಡ್ತೇವೆ, ಸರಿನಾ? ಬನ್ನಿ ಈಗ ಕೆಲವು ಉದಾಹರಣೆಗಳನ್ನು ನೋಡೋಣ. ಆಕ್ಟಿವ್ ವಾಯ್ಸ್ ಇದು, ಪ್ಯಾಸಿವ್ ವಾಯ್ಸ್ ಇದು. Ravi is playing cricket. Cricket is being played by Ravi. ನೋಡಿ, is playing ಇದ್ದದ್ದು is being played ಆಯಿತು. He is play playing cricket. Cricket is being played by him. She is playing cricket. Cricket is being played by her. They are playing cricket. Cricket is being played by them. ಇಲ್ಲಿ ನೋಡಿ, ದೇ ಬಂತು, ಆರ್ ಬಂತು ಇಲ್ಲಿ. ಆದರೆ ಇಲ್ಲಿ ನೋಡಿ, ಕ್ರಿಕೆಟ್ ಬಂತು, ಈಸ್ ಬಂತು. ಅರ್ಥ ಆಯ್ತಾ ನಿಮಗೆ? ಇಲ್ಲಿ ಈಸ್ ಬರುವಂಥದ್ದು ಇದರ ಮೇಲೆ ಡಿಪೆಂಡ್ ಆಗಿರ್ತದೆ. ಇಲ್ಲಿ ಆರ್ ಬಂತ ಹೇಳಿ ಇಲ್ಲಿ ಆರ್ ಹಾಕ್ಲಿಕ್ಕಿಲ್ಲ, ಸರಿನಾ? We are playing cricket. Cricket is being played by us. ಇಲ್ಲಿಯೂ ಕೂಡ ನೋಡಿ, ಕ್ರಿಕೆಟ್ is ಬಂತು, we are ಉಂಟು ಇಲ್ಲಿ. ಇಲ್ಲಿ ಆರ್ ಉಂಟಂತ ಇಲ್ಲಿ ಆರ್ ಹಾಕ್ಲಿಕ್ಕಿಲ್ಲ, ಆಯ್ತಾ? I am playing cricket. Cricket is being played by me. ಇಲ್ಲಿ ಆಮ್ ಬಂತು, ಇಲ್ಲಿ ಈಸ್ ಬಂತು. I am playing cricket and football. Football and cricket are being played by me. ಇಲ್ಲಿ ನೋಡಿ, ಇಲ್ಲಿ ಆಮ್ ಉಂಟು, ಆದರೆ ಇಲ್ಲಿ ನೋಡಿ ಆರ್ ಬಂತು. ಯಾಕಂದ್ರೆ ಇಲ್ಲಿ ಕ್ರಿಕೆಟ್ ಮತ್ತು ಫುಟ್ಬಾಲ್ ಎರಡೂ ಉಂಟು. ಫುಟ್ಬಾಲ್ ಆ್ಯಂಡ್ ಕ್ರಿಕೆಟ್ ಆರ್ ಎರಡು ಬಂದದ್ರಿಂದ ಬೀಯಿಂಗ್ ಪ್ಲೇಡ್ ಬೈ ಮೀ, ಸರಿನಾ? ಎರಡು ಬಂದದ್ರಿಂದ ಆರ್. I am playing, ಇಲ್ಲಿ ಆಬ್ಜೆಕ್ಟ್ ಇಲ್ಲ, ಹಾಗಾಗಿ ಪ್ಯಾಸಿವ್ ವಾಯ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸರಿನಾ? ಸರಿ, ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. The thieves are being punished ಅಂದರೆ ಕಳ್ಳರಿಗೆ ಶಿಕ್ಷೆಯಾಗುತ್ತಿದೆ. ಸಾಮಾನ್ಯವಾಗಿ ನಾವು ಬೈ ಯಾರು ಅಂತ ಹೇಳುವುದಿಲ್ಲ ಪ್ಯಾಸಿವ್ ವಾಯ್ಸಲ್ಲಿ, ಹೇಳಿದ್ರೆ ತಪ್ಪಿಲ್ಲ, ಆದರೆ ಹೇಳುವುದಿಲ್ಲ ನಾವು, ಆಯ್ತಾ? The thieves are being punished, ಕಳ್ಳರಿಗೆ ಶಿಕ್ಷೆಯಾಗುತ್ತಿದೆ. ಯಾರಿಂದ ಗೊತ್ತುಂಟು ನಮಗೆ, ಪೊಲೀಸರಿಂದ ಅಂತ, ಅಥವಾ ನ್ಯಾಯಾಲಯದಿಂದ, ಅಥವಾ ಜನರಿಂದನೇ ಗೊತ್ತುಂಟು, ಹಾಗಾಗಿ ಅದನ್ನು ಹೇಳುವುದಿಲ್ಲ, ಅಥವಾ ಗೊತ್ತಿಲ್ಲದೇನೂ ಇರ್ಬೋದು. ಏನೇ ಕಾರಣ ಇದ್ದರೂ ನಾವು ಬೈ ಬಳಸ್ಕೊಂಡು ಯಾರು ಮಾಡಿದ್ದಾರೆ ಅಂತ ಹೇಳೋದು ತುಂಬ ಕಮ್ಮಿ, ಆಯ್ತಾ? ಕಳ್ಳರಿಗೆ ಶಿಕ್ಷೆ ಶಿಕ್ಷೆಯಾಗುತ್ತಿದೆ. ಇಲ್ಲಿ ನೋಡಿ ಥೀವ್ಸ್ ಬಂತು, ಹಾಗಾಗಿ ಆರ್ ಬಂತು, ಆಮೇಲೆ ಬೀಯಿಂಗ್, ಆಮೇಲೆ ವರ್ಬಿನ ಮೂರನೇ ರೂಪ ಪನಿಷ್ಡ್.
ಆಯ್ತಾ? Next, the students are not being taught in the school. ಅಂದರೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡುತ್ತಿಲ್ಲ ಅಥವಾ ಪಾಠ ಆಗುತ್ತಿಲ್ಲ. ಆಯ್ತಾ? ಇಲ್ಲಿ ಸ್ಟೂಡೆಂಟ್ಸ್ ಬಂತು, ಹಾಗಾಗಿ ಆರ್ ಬಂತು, ಆಮೇಲೆ ನಾಟ್ ಬಂತು ನಕಾರಾತ್ಮಕ, ಆಮೇಲೆ ಬೀಯಿಂಗ್ ಬಂತು, ಆಮೇಲೆ ಟಾಟ್ ವರ್ಬಿನ ಮೂರನೇ ರೂಪ ಬಂತು. ಸರಿನಾ? Next, what is being done? ಏನು ಮಾಡಲಾಗುತ್ತಿದೆ? What is being done? ನೋಡಿ, ಇದು ಡಬ್ಲ್ಯೂ ಹೆಚ್ ಪ್ರಶ್ನಾರ್ಥಕ. ಇದನ್ನು ರಚಿಸ್ಲಿಕ್ಕೆ ನಿಮ್ಗೆ ಗೊತ್ತುಂಟು ಅಲ್ವಾ? ಈಸ್ ಬಂತು, ಬೀಯಿಂಗ್ ಬಂತು, ಡನ್ ಬಂತು. ಏನು ಮಾಡಲಾಗುತ್ತಿದೆ? Which movie is being released? Which movie is being released? ಯಾವ ಸಿನಿಮಾ ಬಿಡುಗಡೆಯಾಗುತ್ತಿದೆ? ಇಲ್ಲಿ ನೋಡಿ, ಈಸ್ ಬಂತು, ಬೀಯಿಂಗ್ ಬಂತು, ವರ್ಬಿನ ಮೂರನೇ ರೂಪ ಬಂತು, ವಿಚ್ ಬಂತು, ಡಬ್ಲ್ಯೂ ಹೆಚ್ ಪ್ರಶ್ನಾರ್ಥಕ. ಸರಿನಾ? ಇನ್ನೊಂದು ಉದಾಹರಣೆ, Where is the money being deposited? ಹಣ ಎಲ್ಲಿ ಜಮೆಯಾಗುತ್ತಿದೆ? Where is the money being deposited? Being ಬಂತು, ವರ್ಬಿನ ಮೂರನೇ ರೂಪ ಬಂತು. ಹಣ ಎಲ್ಲಿ ಜಮೆಯಾಗುತ್ತಿದೆ? ಈ ಥರ. Next, are books being printed? ಪುಸ್ತಕಗಳನ್ನು ಮುದ್ರಿಸಲಾಗುತ್ತಿದೆಯೇ? ಆರ್ ಬಂತು, ಬುಕ್ಸ್ ಬಂತು, ಬೀಯಿಂಗ್ ಬಂತು, ವರ್ಬಿನ ಮೂರನೇ ರೂಪ ಬಂತು. ಪುಸ್ತಕಗಳನ್ನು ಮುದ್ರಿಸಲಾಗುತ್ತಿದೆಯೇ? Kites are not being flown. ಗಾಳಿಪಟಗಳನ್ನು ಹಾರಿಸಲಾಗುತ್ತಿಲ್ಲ, ಲಾಗುತ್ತಾ ಇಲ್ಲ, ಕಂಟಿನ್ಯೂಸ್ ಅಲ್ವಾ, ಲಾಗುತ್ತಿಲ್ಲ. Kites are not being flown. Flown ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ. Are the dogs not being chased? ನಾಯಿಗಳನ್ನು ಓಡಿಸಲಾಗುತ್ತಿಲ್ಲವೇ, ಲಾಗುತ್ತಾ ಇಲ್ಲವೇ? Are the not dogs not being chased? Chased ಅಂದರೆ ವರ್ಬಿನ ಮೂರನೇ ರೂಪ. Next, are your shoes being polished? ನಿಮ್ಮ ಬೂಟುಗಳನ್ನು ಪಾಲಿಶ್ ಮಾಡಲಾಗುತ್ತಿದೆಯೇ, ಮಾಡಲಾಗುತ್ತಾ ಇದೆಯೇ? ಪಾಲಿಶ್ಡ್ ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ. Next, is she being praised? ಆಕೆಯನ್ನು ಹೊಗಳಲಾಗುತ್ತಿದೆಯೇ? Is she being praised? Praise ಅನ್ನುವಂಥದ್ದು ವರ್ಬಿನ ಮೊದಲ ರೂಪ, ಪ್ರೈಸ್ಡ್ ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ. ಸರಿನಾ? ಈಗ ನೀವು ಒಂದು ನೆನ್ಪಿಟ್ಕೊಳ್ಬೇಕೇನೆಂದರೆ, ಫಸ್ಟ್ ನೀವು ವಾಕ್ಯವನ್ನು ಪ್ಯಾಸಿವ್ ವಾಯ್ಸ್ನಲ್ಲಿ ಮಾಡುವಾಗ ಡೈರೆಕ್ಟ್ ಆಬ್ಜೆಕ್ಟಿಂದ ಮಾಡಬೇಕು. ಅಂದರೆ ಇಲ್ಲಿ ನೋಡಿ, he is not teaching us English ಅಂತ ಉಂಟು ಅಲ್ವಾ? ಅಂದರೆ ಅವರು ನಮಗೆ ಇಂಗ್ಲಿಷ್ ಕಲಿಸುತ್ತಿಲ್ಲ. ಇದು ಆಕ್ಟಿವ್ ವಾಯ್ಸ್. ಈ ವಾಕ್ಯದಲ್ಲಿ direct object us, indirect object English ಅಲ್ವಾ? ನಿಮ್ಗೆ ಗೊತ್ತುಂಟು ಡೈರೆಕ್ಟ್ ಇಂಡೈರೆಕ್ಟ್ ಆಬ್ಜೆಕ್ಟ್ ಅಂದರೆ ಏನಂತ. ನೀವು ಪ್ಯಾಸಿವ್ ವಾಯ್ಸ್ ವಾಕ್ಯವನ್ನು ಮಾಡುವಾಗ ಡೈರೆಕ್ಟ್ ಆಬ್ಜೆಕ್ಟಿಂದ ಶುರು ಮಾಡಬೇಕು. ಅಂದರೆ we are not being taught English by him ಅಂತೇಳಿ ಹೇಳಬೇಕು. ನೋಡಿ, ಇದು ಡೈರೆಕ್ಟ್ ಆಬ್ಜೆಕ್ಟ್ ಅಸ್ ಉಂಟು, ಇದು ವಿ ಆಗ್ತದೆ. ಆಯ್ತಾ? ಇಂಗ್ಲಿಷ್ ಇಂದ ಪದವನ್ನು ವಾಕ್ಯವನ್ನು ಶುರು ಮಾಡಬಾರ್ದು. ವಾಕ್ಯದಲ್ಲಿ ಡೈರೆಕ್ಟ್ ಆಬ್ಜೆಕ್ಟ್ ಇಲ್ಲದೇ ಇದ್ದರೆ ನೀವು ಇದನ್ನು ಬಳಸ್ಕೊಂಡು ವಾಕ್ಯವನ್ನು ರಚಿಸ್ಬೋದು. ಆದರೆ ವಾಕ್ಯದಲ್ಲಿ ಡೈರೆಕ್ಟ್ ಇಂಡೈರೆಕ್ಟ್ ಎರಡೂ ಇದ್ದರೆ ಮೊದಲು ಡೈರೆಕ್ಟಿಂದನೇ ಶುರು ಮಾಡಬೇಕು. ಸರಿನಾ? We are not being taught English by him, ಈ ಥರ. ಆಯ್ತಾ? ಈ ತರಹ ನಾವು ಕನ್ನಡದಲ್ಲಿ ತಾ ಇದ್ದಾನೆ, ತಾ ಇದ್ದಾಳೆ, ತಾ ಇದ್ದಾರೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡ್ತೇವೆ. ಆಯ್ತಾ?
ಈಗ ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಐದು ವಾಕ್ಯಗಳು ಆಕ್ಟಿವ್ ವಾಯ್ಸ್ನಲ್ಲಿ ಇದ್ದಾವೆ. ಇವುಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ, ಆಮೇಲೆ ಈ ಆಕ್ಟಿವ್ ವಾಯ್ಸ್ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸಿ ಅವುಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸರಿನಾ? ಇನ್ನೊಂದು ಐದು ಸೆಕೆಂಡ್ಗಳಲ್ಲಿ ನಾನು ನಿಮಗೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ. ಸರಿ, ಇವು ಉತ್ತರಗಳು.